ಆ, ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಡಾಕ್ಟರ್ ಅರ್ಜುನ್ ಅಂತ. ನಾನು ಹೀಲ್ ಸ್ಪೆಷಾಲಿಟಿ ಕ್ಲಿನಿಕ್ ಅಲ್ಲಿ ಆ, ಕಳೆದ ಮೂರು ವರ್ಷಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಮೆಡಿಸಿನ್ ಪ್ರಾಕ್ಟೀಸು. ಸೊ ಈ ಇತ್ತೀಚೆಗೆ ಆ, ನಮ್ಮ ಹೀಲ್ ಸ್ಪೆಷಾಲಿಟಿ ಕ್ಲಿನಿಕ್ಕು ಅಲ್ಲಿ ನಾವು ಮಾಡಿರುವಂಥ ಕೆಲಸ ದೇಶ ವಿದೇಶಗಳಲ್ಲಿ ಪ್ರಸಿದ್ಧಿ ಪಡೆದಿದೆ. ಆ, ಲಂಡನ್ನಿನ International Association of Diabetic Foot Surgeons ಅಲ್ಲಿನೂ ನಮ್ಮದು ನಮ್ಮ ಕೆಲಸ ಪ್ರಕಟವಾಗಿತ್ತು. ಯುರೋಪಿನ ಇನ್ಫೆಕ್ಷಿಯಸ್ ಡಿಸೀಸ್ ಸೊಸೈಟಿಯಲ್ಲಿನೂ ನಮ್ಮ ಒಂದು ಕೆಲಸ ಪ್ರಕಟವಾಗಿತ್ತು. ಇದೀಗ ಅಮೆರಿಕನ್ ಕಾಲೇಜ್ ಆಫ್ ಕಾರ್ಡಿಯಾಲಜಿ ಕಡೆಯಿಂದ ಯು ಎಸ್ ಎಂಬಸಿ ಇನ್ ಇಂಡಿಯಾಗೆ ಒಂದು ಲೆಟರ್ ಹೋಗಿ, ಅವರು ಕೂಡ ನಮ್ಮನ್ನು ಆ, ಅಮೆರಿಕಕ್ಕೆ ಬಂದು ನೀವು ಮಾಡ್ತಿರೋ ಕೆಲಸದ ಬಗ್ಗೆ ತಿಳಿಸಿ ಅಂತ ಒಂದು ಆಹ್ವಾನ ಕೂಡ ಕೊಟ್ಟಿದ್ದಾರೆ. ಅದಕ್ಕೂ ನಾವು ಒಮ್ಮತ ಸೂಚಿಸಿದ್ದೇವೆ. ಈ ತರ ಒಂದು ನಾವು ಹೀಲ್ ಸ್ಪೆಷಾಲಿಟಿ ಕ್ಲಿನಿಕ್ನಲ್ಲಿ ಒಂದು ಜನರಿಗೆ ಒಂದು ಸೇವೆ ನಡೆಸಿಕೊಂಡು ಬಂದಿದ್ದೇವೆ. ಇದರ ಜೊತೆಗೆ ಹಲವಾರು ಸಾಮಾಜಿಕ ಆ, ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಹಲವಾರು ಫ್ರೀ ಕ್ಯಾಂಪ್ಗಳನ್ನು ಮಾಡಿ ಆ, ಸೇವೆ ಸಲ್ಲಿಸುತ್ತಿದ್ದೇವೆ. ಇತ್ತೀಚೆಗೆ ಒಂದು ನಾವು ಹಾಕಿದಂತಹ ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ ಬಹಳ ವೈರಲ್ ಆಗಿದೆ. ಅವತ್ತು ಒಂದು ದಿನ ನನ್ನ ಪೇಷಂಟ್ ಆದ, ಅವರ ಹೆಸರು ನಾನು ಇದಕ್ಕೆ ಬಯಸೋದಿಲ್ಲ, ಅವರು ಒಬ್ಬ ನನ್ನ ಪೇಷಂಟ್ ಅವರ ಮೊಮ್ಮಗ ಒಬ್ರು ನನಗೆ ಫೋನ್ ಮಾಡಿ, ನಿಮ್ಮ ಹೊಸ ಹಾಸ್ಪಿಟಲ್ಗೆ ನಾನು ನಮ್ಮ ಅಜ್ಜಿನ ಕಳಿಸ್ತಾ ಇದ್ದೀನಿ, ಅವ್ರಿಗೆ ಎದೆ ನೋವು ಬಂದ್ಬಿಟ್ಟಿದೆ ಅಂತ ಹೇಳಿದ್ರು. ನಾನು ನಂದು ಯಾವುದು ಹೊಸ ಹಾಸ್ಪಿಟಲ್ ಇಲ್ಲ ಅಲ್ಲ ಸರ್ ಆ ಥರ ಅಂತ. ಅದರ ಆಡಿಯೋ ಕೂಡ ನಾನು ಮಾಧ್ಯಮದವ್ರಿಗೆ ಕೇಳಿಸಿದ್ದೀನಿ. ಸೊ ಆ ಈ- ನಂದು ಯಾವುದು ಹೊಸ ಹಾಸ್ಪಿಟಲ್ ಇಲ್ಲ ಅಂತ ನಾನು ಒಂದು ಅವ್ರಿಗೆ ಹೇಳಿದಾಗ, ಆ, ನಾನೇ ಹೇಳಿದೆ ಅವ್ರಿಗೊಂದು ಇ ಸಿ ಜಿ ಮಾಡಿ ಅಂತ. ಇ ಸಿ ಜಿ ಮಾಡಿಸೋದು ಕರ್ಕೊಂಡೋಗಿ ಕರ್ಕೊಂಡೋಗಿ ಇ ಸಿ ಜಿ ಮಾಡಿದ್ರೆ ಆ ಪೇಷಂಟ್ಗೆ ಒಂದು ಹೃದ್ರೋಗ ಸಮಸ್ಯೆ ಇರೋದು ಕಂಡು ಬಂತು. ಅವಾಗ ನಾನು ಆ ಹಿಲಿನ್ ಅಂತ ಯಾವ್ದು ಹಾಸ್ಪಿಟಲ್ ಅವ್ರು ಹೇಳಿದ್ರು ಅಲ್ಲಿ ಹೋಗಿ ನೋಡಿದೆ. ಅಲ್ಲಿ ಯಾವುದೇ ಒಂದು ನಾಮಫಲಕ ಇರಲಿಲ್ಲ, ಯಾವುದೇ ಒಂದು K P M E registration board ಕೂಡ ಇರಲಿಲ್ಲ. ನನಗೆ ಅದರ ಓನರ್ ಯಾರು ಅಂತ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ಹಾಗಾಗಿ ನನ್ನ ಪೇಷಂಟಿನ ಹೃದ್ರೋಗ ಸಮಸ್ಯೆ ಪೇಷಂಟ್ ಅಲ್ಲಿ ಏನಾದರೂ ಹೋಗಿ, ಅದೇ ತರ ಬಹಳಷ್ಟು ಪೇಷಂಟ್ ಇದ್ದಾರೆ. ನಮ್ಮ ಹೀಲ್ ಕ್ಲಿನಿಕ್ ಅಲ್ಲಿ ಇಪ್ಪತ್ತು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ಪೇಷಂಟ್ಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೇವೆ. ಅದು ವಿಜಯ ಕರ್ನಾಟಕದಲ್ಲೂ ನಮ್ಮ ಮಾಧ್ಯಮ ಮಿತ್ರರು ಪ್ರಸಾರ ಮಾಡಿದ್ರು. ಸೊ ಇನ್ಯಾವುದೇ ಪೇಷಂಟ್ಗೆ ಆ ಥರ ತೊಂದರೆ ಆಗದೇ ಇರಲಿ, ಎಸ್ಪೆಷಲಿ ಹೃದ್ರೋಗ ಸಮಸ್ಯೆ ಇರೋರು ಇರ್ಬೋದು ಅಥವಾ ಮಧುಮೇಹ ಸಮಸ್ಯೆ ಇರೋರು ಇರ್ಬೋದು ಅಂತ, ನಾನು ನನ್ನ ಪೇಷಂಟ್ಗೆ ತೊಂದರೆ ಆಗದೇ ಇರಲಿ, ಯಾವುದೇ ಜೀವಕ್ಕೆ ಅಪಾಯ ಆಗದೇ ಇರಲಿ ಅನ್ನೋ ಒಂದು ಉದ್ದೇಶದಿಂದ ಒಂದು ನನ್ನ ವಾಟ್ಸ್ಆ್ಯಪ್ ಗ್ರೂಪ್ಗಳಲ್ಲಿ ನನಗೆ ಪೇಷಂಟ್ ಕಳಿಸುವ ಡಾಕ್ಟರ್ಸ್ಗಳಿಗೆ ಮತ್ತು ಪೇಷಂಟ್ಗಳಿಗೆ ತಿಳಿಲಿ ಅಂತ ಒಂದು ಪೋಸ್ಟನ್ನು ಹಾಕಿದೆ. ಅದರಲ್ಲಿ ಕೆಲವು ಕಿಡಿಗೇಡಿಗಳು ಅಂತ ಬರೆದೆ. ಆ ಕೆಲವು ಕಿಡಿಗೇಡಿಗಳು ಯಾಕೆ ಬರೆದೆ ಅಂದರೆ, ಇತ್ತೀಚೆಗಷ್ಟೇ ಎರಡು ವಾರಗಳ ಮುಂಚೆ ನನ್ನ ಫೋಟೋ ಇನ್ನೊಂದು ಕ್ಲಿನಿಕ್ ಹೆಸರಿನಲ್ಲಿ ಆ, ಪ್ರಸಾರ ಆಗಿತ್ತು. ಇದೇ ಥರ ಯಾರೋ ಮಾಡಿದ್ದಾರೆ ಅನ್ನೋ ಒಂದು ಉದ್ದೇಶದಿಂದ ನಾನು ಯಾರಿಗೂ ವ್ಯಕ್ತಿಗತವಾಗಿ ಯಾವುದೇ ಒಂದು ಹಾನಿ ಮಾಡಿಲ್ಲ. ಯಾರೋ ಒಬ್ರು ನನ್ನ ಕ್ಲಿನಿಕ್ ಹೆಸರು ಬಳಸಿ ಈ ತರ ಒಂದು ಪೇಷಂಟ್ಗೆ ತೊಂದರೆ ಆಗಿದೆ ಅನ್ನೋ ಉದ್ದೇಶದಿಂದ ನಾನು ಹೇಳಿದೆ. ಅದಾದ ಮೇಲೆ ನನಗೆ ಗೊತ್ತಾಯ್ತು, ಇದು ನಮ್ಮದೇ ಆದ ಒಬ್ಬ ವೈದ್ಯರು ಡಾಕ್ಟರ್ ವೆಂಕಟೇಶ್ ಪ್ರಸಾದ್ ಅವ್ರದ್ದು ಅಂತ. ಅವರು ನನಗೆ ಬಹಳ ಒಳ್ಳೆ ಸ್ನೇಹಿತರು ಕೂಡ.
ಅಂತ ಗೊತ್ತಾದ ಸಾಯಂಕಾಲ ಆರು ಗಂಟೆಗೆ ಮೀಡಿಯಾ ರೀಲ್ಸ್ ನೋಡಿದ ಮೇಲೆ ಗೊತ್ತಾಯ್ತು ಇದು ಇವ್ರದೇ ಹಾಸ್ಪಿಟಲ್ ಅಂತ. ಅದಾದ ಮೇಲೆ ನಾನು ಯಾವುದೇ ಒಂದು ರೀತಿಯ ಸ್ಟೇಟ್ಮೆಂಟು ಮಾಡಲಿಲ್ಲ, ನಾನು ಏನೂ ಮಾಡಲಿಲ್ಲ. ಬಟ್ ಆಲ್ರೆಡಿ ಅದು ಪೊಲೀಸ್ ಸ್ಟೇಷನ್ವರೆಗೂ ಹೋಗಿತ್ತು ಅಂತ ಹೇಳಿ ನಾನು ಸ್ಟೇಷನಲ್ಲಿನೇ ಹೋಗಿ ಸ್ಟೇಟ್ಮೆಂಟ್ ಕೊಟ್ಟು ಇದನ್ನ ಕ್ಲಾರಿಫೈ ಮಾಡೋಣ ಅಂತ ಸ್ಟೇಷನಲ್ಲಿ ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಾನೂನಾತ್ಮಕವಾಗಿ ನನ್ನ ಹೇಳಿಕೆ ಹಿಂದೆ ಯಾವುದೇ ದುರುದ್ದೇಶ ಇರಲಿಲ್ಲ. ನಾನು ಯಾರಿಗೂ ಅವಹೇಳನಕಾರಿ ಆ, ಒಂದು ಡ್ಯಾಮೇಜ್ ಆಪತ್ತು ತರಬೇಕು ಅಂತ ನಾನು ಮಾಡಿಲ್ಲ. ನನ್ನ ಪೇಷಂಟ್ಗಳನ್ನು ನನ್ನ ಪೇಷಂಟ್ಗಳಿಗೆ ತಿಳಿಸಬೇಕು, ಅವರಿಗೆ ಯಾವುದು ತೊಂದರೆ ಆಗದೇ ಇರಲಿ ಅನ್ನೋ ಒಂದೇ ಉದ್ದೇಶದಿಂದ ಅದನ್ನು ಮಾಡಿದ್ದು ಅಂತ ನಾನು ಕೋರ್ಟ್ ಇದು ಪೊಲೀಸ್ ಸ್ಟೇಷನಲ್ಲೂ ಕ್ಲಾರಿಫಿಕೇಶನ್ ಕೊಟ್ಟು ಬಂದಿದ್ದೇನೆ ಅಂತ ಹೇಳಲು ಇಷ್ಟಪಡ್ತೀನಿ.
ಅಂದ್ರೆ ಈಗ ಪ್ರಕರಣ ಸುಖಾಂತ್ಯವಾಗಿದೆ.
ಹೌದು ಸರ್, ಈಗ
ಅಂದ್ರೆ ನಿಮ್ಮ ಹೇಳಿಕೆಗಳು ವಾಪಸ್ ತಗೊಂಡಿದ್ದೀರಾ ನಿಮ್ಮ ಒಂದು ಇದರಲ್ಲಿ?
ಆ, ಸರ್, ನಾನು ಕಿಡಿಗೇಡಿಗಳು ಅಂತ ಅವರಿಗೆ ಹೇಳಿಲ್ಲ ಸರ್. ಆ, ನಾನು ಕಿಡಿಗೇಡಿಗಳು ಅಂತ ಯಾವುದೇ ಒಂದು ವ್ಯಕ್ತಿಯ ಹೆಸರು ಬರ್ದಿಲ್ಲ. ಆ ವ್ಯಕ್ತಿದೇ ಅದು ಹಾಸ್ಪಿಟಲ್ಲು ಅಂತಾನೂ ಪ್ರೂವ್ ಆಗೋದಕ್ಕೆ ಅಲ್ಲಿ ಯಾವುದೇ ಒಂದು ಮಾಹಿತಿನೂ ನಮಗೆ ಸಿಕ್ಕಲಿಲ್ಲ. ಹಾಗೂ K P I board ನನಗೆ ಕಾಣಿಸ್ಲಿಲ್ಲ. ಸೊ ನಾನು ಕಿಡಿಗೇಡಿಗಳು ಅಂತ ಡಾಕ್ಟರ್ ವೆಂಕಟೇಶ್ ಪ್ರಸಾದ್ ರವರನ್ನಂತೂ ಕರೆದೇ ಇಲ್ಲ ಅನ್ನೋದಂತೂ ಹೇಳಿದ್ದೇನೆ. ಅದನ್ನು ಅವರಿಗೂ ಹೇಳಿದ್ದೇನೆ ಪೊಲೀಸ್ ಸ್ಟೇಷನ್ ಅಲ್ಲಿ. ಈ ಪ್ರಕರಣ ಇವಾಗ ಸುಖಾಂತ್ಯವಾಗಿದೆ.